Defect free goal in your life? Lord alone is a defect free goal. ಮೂರು ದೋಷಗಳದಾವ ಈ ವಿಷಯಗಳಲ್ಲಿ, ಮೂರು ದೋಷ ಅದಾವ. ನಿನ್ ಹೇಳ್ಯಾರ ಅವ್ರು. ಆ ದೋಷಗಳ ಏನದ, ಆ ದೋಷ ದರ್ಶನ ಆದಾವ ಆ ಹಗರ್ಕ ಬಿಡ್ಲಿಕ್ಕೆ ಪ್ರಯತ್ನ ಮಾಡ್ತಾನ. ಆ ದೋಷ ದರ್ಶನ ಆಗದ ಬಿಡು ಬಿಡು ಬಿಡು, ಏನ್ ಬಿಡ್ತಾನ ಅವ? ಜೀವ ಬಿಡ್ತಾನ ನೋಡ್ರಿ, ಜೀವ ಬಿಡ್ತಾನ. ಇರ್ಲಿ. ಸೊ ನಿಷ್ಕಾಮ ಭಕ್ತಿ is Sakama bhakti. Nishkama bhakti is Sakama bhakti in which a person is no more interested in dharma, artha, kama, but no more interested in finite ends, no more interested in material ends, but is interested in infinite, that is insecure, that is security, fulfillment and param- permanence. ಈಗ ನಿಷ್ಕಾಮ ಭಕ್ತಿ ಅಂತಂದ್ರೆ ಅವಾಗ ಏನಾಗೈತಿ ಈಗ ಅಂತಂದ್ರೆ, ಯಾವ ದ್ರವ್ಯಗಳು ಬೇಕಾಗಿಲ್ಲ ನಮ್ಗ, ಭೋಗ ಭಾಗ್ಯಗಳು ಬೇಕಾಗಿಲ್ಲ ನಮ್ಗೆ, ಪರಮಾತ್ಮ ಬೇಕಾಗ್ಯಾನ. ಎಂತ ಪರಮಾತ್ಮ ಬೇಕಾಗ್ಯಾನ ಅಂದ್ರೆ ಯಾವಾಗ್ಲೂ ಇರುವಂತ ಶಾಶ್ವತವಾಗಿರುವಂತ ಪರಮಾತ್ಮ ಬೇಕಾಗ್ಯಾನ. ಯಾವಾಗ ಅವಾಗ ಭದ್ರತೆಯನ್ನ ಒದಗಿಸಿಕೊಡ್ತಾನೋ ಆ ಪರಮಾತ್ಮವನ್ನು ಬೇಕಾಗ್ಯದ. ಯಾವನ ನೆನೆದ್ರೆ ಅವಾಗ ಆನಂದ ಆಗ್ತೈತೋ ಆ ಭಗವಂತ ಬೇಕಾಗ್ಯದ. ಅಂದಾಗ this is ನಿಷ್ಕಾಮ ಭಕ್ತಿ. ಇದಕ್ಕಂತಾರ ನಿಷ್ಕಾಮ ಭಕ್ತಿ. ಮುಮುಕ್ಷು ಭಕ್ತಿ is ನಿಷ್ಕಾಮ ಭಕ್ತಿ. ಮುಮುಕ್ಷು ಅದಾವ ಪರಮಾತ್ಮನನ್ನ ಬಯಸಾಗತ್ತಲ್ಲ, ಆದ್ರಿಂದ ಮುಮುಕ್ಷು ಮಾಡುವಂತ ಭಕ್ತಿ ಏನದ, ಅದಕ್ಕೆ ಏನಂತಾರ? ನಿಷ್ಕಾಮ ಭಕ್ತಿ ಅಂತಾರ. ಮತ್ತ ಇನ್ನೊಂದ್ ಐತಲ್ಲ, ಅದಕ್ಕೆ ಏನಂತಾರ? ಅದು ನಿಷ್ಕಾಮ. ಅದಕ್ಕ ಏನಂತಾರ? ಅದು ನಿಷ್ಕಾಮ ಭಕ್ತಿಗೆ ಏನಂತಾರ? ನಿಷ್ಕಾಮ ಭಕ್ತಿ ಅದು ಮುಮುಕ್ಷುವಿನ ಭಕ್ತಿ. ಮತ್ತ ಇನ್ನೊಂದ್ ಐತಲ್ಲ, ಅದು ಯಾರ್ದು ಭಕ್ತಿ? ಅದಕ್ಕ ಬುಭುಕ್ಷು ಅಂತ ಹೆಸರಿಟ್ಟಾರ. ಬುಭುಕ್ಷು ಭಕ್ತಿ ಸಕಾಮ ಭಕ್ತಿ. ಭೋಗ ಭಾಗ್ಯಗಳಲ್ಲಿ ಓಹೋ ಕಂಡಾಗಲೇ ರಮಣೀಯವೆಲ್ಲ ನೋಡ್ರಿ, ರಮಣೀಯವಾಗಿ ಕಾಣ್ತಾವ, ಉಂತೇವಿ, ಉಂಡ ಮ್ಯಾಗ ದಿವಸವೆಲ್ಲ ಆಗ್ತದ. ಮತ್ತೊಂದು ಕ್ಷಣಕ್ಕೆ ನಾವು ಮತ್ತೆ ರಮಣೀಯವಾಗಿ ಕಾಣ್ತಾವ, ನಾವು ಮತ್ತು ಅಲ್ಲೇ ಅಲ್ಲೇ ಹೋಗ್ತೇವೆ, ಅಲ್ಲೇ ಹೋಗ್ತೇವೆ. ಅವು ಮೋಸ ಮಾಡ್ತಾವ ನಮಗೆ, ನಮ್ಮ ಸ್ವರೂಪವನ್ನ ಕಳುವು ಮಾಡ್ಬಿಡ್ತಾವ. ಆತ್ಮೀಯರೇ, ಎಲ್ಲಕ್ಕಿಂತ ಮುಖ್ಯವಾದದ್ದು ನಮ್ದು ನಮ್ಮ ಸ್ವರೂಪ ಐತಿ. ಈ ನಾಮರೂಪಾತ್ಮಕವಾದಂತ ಈ ಭೋಗ ಭಾಗ್ಯಗಳು ನಮ್ಮ ಸ್ವರೂಪದ ಕಡೆ ಹೊಳ್ಳಾಕ ನಮ್ಮ ಬಿಡುವುದ ಇಲ್ಲ. And having talked about uh, both these bhaktis, Krishna wants to say both are okay. ಭಗವಂತ ಹೇಳ್ತಾನ, ನಿಷ್ಕಾಮರೇ ಇರ್ಲಿ ಸಕಾಮರೇ ಇರ್ಲಿ, ಯಾವ್ದೈತಿ ಅದು ಇರ್ಲಿ, ಎರಡೂ ಓಕೆ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ.
ಇರ್ಲಿ, ಸಕಾಮರ ಇರ್ಲಿ, ನಿಷ್ಕಾಮರ ಇರ್ಲಿ ಇರ್ಲಿ, ಆದ್ರೆ but ultimately you have to know that ನಿಷ್ಕಾಮ ಭಕ್ತಿ is superior to ಸಕಾಮ ಭಕ್ತಿ. ನಿಮ್ ಮನಸ್ಸಿನಾಗ ಗೊತ್ತಿರ್ಬೇಕು, ಸಕಾಮ ಭಕ್ತಿ ಒಂದ್ ದಿವ್ಸ ಒಂದಿಲ್ಲ ಒಂದ್ ದಿವ್ಸ ನಾವು ಬಿಡಬೇಕಾಗ್ತದ. ನಿಷ್ಕಾಮ ಭಕ್ತಿಯನ್ನ ನಾವು ಜೀವನದಾಗ ಅಳವಡಿಸ್ಕೊಂಡ್ರೆ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಪ್ರಗತಿಯನ್ನ ಕಾಣ್ತೀವಿ. ಇಲ್ಲ ಅಂದ್ರೆ ನಾವು ಪ್ರಗತಿಯನ್ನ ಕಾಣೋದಿಲ್ಲ. ಆಧ್ಯಾತ್ಮಿಕ ಜೀವನದಲ್ಲಿ ಪ್ರಗತಿಯನ್ನ ಕಾಣುವುದಿಲ್ಲ. ಹುಟ್ಟು ಹಾಕೇ ಹಾಕೋದು, ಪ್ರಯ ಪ್ರಯಾಣನೇ ಇಲ್ಲ, ಹಂಗಾಗ್ತದ. You take your own time, but you have to come to this is what Krishna wants to convey in these verses. ನೋಡ್ರಿ, ಸಕಾಮದಿಂದ ನಿಷ್ಕಾಮಕ್ಕೆ ಯಾವಾಗ ಬರ್ತೀರಿ? ನಿಮ್ ಟೈಮ್ ನೀವು ತಗೊಳ್ರಿ, ಅವಸರ ಮಾಡಬೇಡ್ರಿ. ಆದ್ರೆ ತಿಳ್ಕೊಳ್ರಿ, ನಿಮ್ಮ ಪ್ರಗತಿ ಪ್ರಾರಂಭ ಆಗ್ಬೇಕಂದ್ರ ಸಕಾಮದಿಂದ ನಿಷ್ಕಾಮಕ್ಕೆ ಬಂದಾಗ ನಿಮ್ದು ಆಧ್ಯಾತ್ಮಿಕ ಜರ್ನಿ ಚಾಲು ಆಗ್ತದೆ. ಇಷ್ಟೊಂದು ಕಿವಿ ಮಾತನ್ನ ಹೇಳಿ ಭಗವಂತ ಮುಂದೆ ಹೋಗ್ತಾನೆ. ಇದನ್ನ ಹೇಳಿಕ್ಕೆ ಮುಂದೆ ಹೋಗ್ಬೇಕಾದ್ರೆ ಏನ್ ಹೇಳ್ತಾನೆ ಭಗವಂತ? Krishna uses a symbolic language. What is that? In Bhagavad Gita, Krishna points out that he is the Lord Krishna represents infinite. In the Bhagavad Gita, Lord Krishna symbolizes the infinite moksha, and other gods represent finite ends in Bhagavad Gita, because even though Krishna as a personal god is a finite only. ಇಲ್ಲೇ ಒಂದು ರೂಪಕ ಅಲಂಕಾರ ಕೊಡ್ತಾನ ಭಗವಂತ, ತಿಳ್ಕೊಳ್ಳಿ. ರಾಮ ಕೃಷ್ಣ ಏನ್ರಿ, ಯಾವ್ದಾದ್ರು ಒಂದು ಮೂರ್ತ ವ್ಯಕ್ತಿಯನ್ನ ದೇವರಂತ ಪೂಜೆ ಮಾಡುವುದಕ್ಕೆ ನಾವು ಏನಂತೀವಿ? ಮೂರ್ತಿ ಪೂಜೆ ಅಂತ ಹೇಳ್ತೇವೆ. Personal god, worshipping personal god ಅಂತ ಇಂಗ್ಲಿಷ್ನಾಗ ಹೇಳ್ತೀವಿ. ಆ ನಂತರ ಈ ನಿರಾಕಾರ ನಿರ್ಗುಣ ಬ್ರಹ್ಮತತ್ವವನ್ನ ತಿಳ್ಕೊಂಡು ಅದೇ ಬ್ರಹ್ಮತತ್ವ ಅಂತ ತಿಳ್ಕೊಳ್ಳೋದು ಏನೈತಿ, ಅದಕ್ಕೆ ಪರಾಭಕ್ತಿ ಅಂತ ಹೇಳ್ತೀವಿ, ಇದು ಅಪರ ಅಂತ ಹೇಳ್ತೀವಿ. ಆದ್ರೆ ಇಲ್ಲಿ ಈ ಭಗವದ್ಗೀತೆ ಒಳಗೆ ಒಂದು ವಿಶೇಷವನ್ನು ಮಾಡ್ತೀವಿ. ಏನಂತನ, ನಾನು ಅನ್ನುವಂಥದ್ದು ಏನೈತಿ ಅದನ್ನ ಕೃಷ್ಣಗ ಹಚ್ಚಿ ಹೇಳ್ತಾನ. ನಾನು ಅಂದ್ರೆ ಕೃಷ್ಣ, ನಾನು ಅಂದ್ರೆ ಕೃಷ್ಣನಲ್ಲಿ ಯಾರು ಆ ಶ್ರೇಷ್ಠವಾದ ಭಕ್ತಿಯನ್ನ ಮಾಡ್ತಾರ ಅವರು ನಿರಾಕಾರ ನಿರ್ಗುಣ ಪರಮಾತ್ಮನನ್ನ ಬಯಸಾಕತ್ತಾರ ಅಂತ ತಿಳ್ಕೊಡ್ರಿ. ನನ್ನ ಬಿಟ್ಟು ಇತರ ದೇವತೆಗಳನ್ನ ಪೂಜೆ ಮಾಡಾಕತ್ತಾರಲ್ಲ ಅವ್ರಿಗನ್ರಿ ಸಕಾಮ ಭಕ್ತರು. ಇಷ್ಟೊಂದು ವಿಂಗಡಣೆ ಮಾಡಿಕೊಂಡು ಮುಂದೆ ಹೋಗ್ರಿ, ಯಾವುದು ಸಮಸ್ಯೆ ಬರುವುದು. You should not take, you should not have a doubt. Krishna has a date of a birth, a date of a departure. ಅಲ್ರಿ, ಎಲ್ಲ ರಾಮನ ಅವತಾರಕ್ಕೆ ಹೆಂಗ ಒಂದು ಹುಟ್ಟಿದ ತಾರೀಕದ, ಒಂದು ಮರಣದ ದಾತ ದಿನ ದಿನಾಂಕದ ಹಂಗ ಕೃಷ್ಣಗೂ ಐತೆ ಇಲ್ಲೋ? ಮತ್ತ ಅವ ಹೆಂಗ ಇನ್ಫಿನೈಟ್ ಗಾಡ್ ಆಕಾನ ಅಂತ ಯಾರು ವಾದಿಸ್ಬ್ಯಾಡ್ರಿ. ಇಲ್ಲೇ ಹಿಂಗ ತಿಳ್ಕೊಳ್ರಿ.
ಭಗವದ್ಗೀತೆಗೆ ಬಂದಾಗ ಭಗವಂತ ಪರ್ಸನಲ್ ಗಾಡ್ ಅಲ್ಲ, ಅವ ನಿರಾಕಾರ ನಿರ್ಗುಣವಾದಂತಹ ಶಾಶ್ವತವಾದ ಪರಮಾತ್ಮ ಅಂತ ತಿಳ್ಕೊಳ್ರಿ. ಕೃಷ್ಣ ಅಂದ್ರ ಆ ಒಂದು ಕಪ್ಪು ಶರೀರ ಉಳ್ಳಂತಹ ಮೂರ್ತಿ, ಆ ಆ ಶರೀರ ಆದು ಹೋದಂತಹ ಆ ಗತಿ, ಯಾವುದೋ ಒಂದು ಕಾಲಗತಿಯಲ್ಲಿ ಆದಂತಹ ಒಬ್ಬ ಪೌರಾಣಿಕ ವ್ಯಕ್ತಿ ಅಲ್ಲ, ಅದು ಯಾವಾಗಲೂ ಇರೋ ಇರುವಂತಹ ನಿರಾಕಾರ ತತ್ವ ಅಂತ ತಿಳ್ಕೊಳ್ರಿ. ಕೃಷ್ ಅಂತಂದ್ರೆ ಎಲ್ಲರ ಮನಸ್ಸನ್ನು ಅಪಹರಣ ಮಾಡುವಂತಹ ಶಬ್ದದಿಂದ ಕೃಷ್ಣ ಅಂತ ಬಂದೈತಿ ಅಂತ ಹಿಂಗ ತಿಳ್ಕೊಳ್ರಿ. ಆ ಭೂತ ಭೌತಿಕವಾದ ಶರೀರದ ಕಡೆ ಹೋಗ್ಬ್ಯಾಡ್ರಿ. ಕಿವಿ ಮಾತು ಹೇಳ್ತಾನ ಭಗವಂತ. He has got a form, and therefore any personal God is finite only.
Chilika
But a personal God can symbolize the infinite. Very careful, personal God is finite. ಯಾವಾಗ ಹುಟ್ಟು ಸಾವು ಅದಾವ, ಅವ ಸಾಕಾರ ದೇವತೆನೇ ಆಕಲ್ಲ ಹೊರತು ನಿರಾಕಾರ ನಿರ್ಗುಣ ಬ್ರಹ್ಮ ಆಗೋದಿಲ್ಲ. ಆದಾಗ್ಯೂ ಕೂಡ ಈ ಭಗವದ್ಗೀತೆಯೊಳಗ ನಾನು ಆ ಸಾಕಾರ ಮೂರ್ತಿಗೆ ನಿರಾಕಾರ ತತ್ವ ಅಂತ ತಿಳ್ಕೊಂಡೇನಿ, ಇದು ಒಂದು ಕಲ್ಪನಾ ಮಾಡೇನಿ, ಇದನ್ನು ನೀವು ಹಂಗ ತಿಳ್ಕೊಳ್ರಿ. But a personal God cannot can symbolize the infinite. But a personalized God can cannot symbolize infinite. Exactly like a flag is very small, but a small flag can represent the vast country.
Birthday party dance.
What is the size of the flag, you know? What is the size of the India, you know? Even though the flag is not India, flag represents India. ಆ ತ್ರಿವರ್ಣದ ರಂಗ, ತ್ರಿವರ್ಣದ ಧ್ವಜ ಏನದ ಧ್ವಜ ಅದ, ಅದರಲ್ಲಿ ನಾವು ಭಾರತ ಮಾತೆಯನ್ನ ಕಾಣ್ತೀವಿ.
I like this.
ಆ ಒಂದು ಮೂರು ಬಣ್ಣದ ಆ ಅರಿವಿಯ ತುಣುಕಿನಲ್ಲಿ ಆ ಪರಮ ಈ- ಈ- ಈ ಪರ ಪರಮ ಶ್ರೇಷ್ಠವಾದಂತಹ ಈ ನಮ್ಮ ಭಾರತ ದೇಶವನ್ನ ನಾವಲ್ಲೇ ಸಿಂಬಲೈಸ್ ಮಾಡ್ತೇವೆ, ಪ್ರತೀಕವನ್ನ ಮಾಡ್ತೇವೆ.
ಹಂಗಿಲ್ಲ.
ಹಾಗೆ ಈ ನನ್ನ ಕೃಷ್ಣನಲ್ಲಿ ಆ ನಿರಾಕಾರ ನಿರ್ಗುಣ ಪರಮಾತ್ಮನನ್ನ ಕಾಣುವಂತಹದ್ದು ಒಂದು ಪ್ರಕ್ರಿಯೆ ಮಾಡ್ಕೊಳ್ರಿ. Therefore you learn to superimpose India on national flag. ಆ ಒಂದು ರಾಷ್ಟ್ರೀಯ ಧ್ವಜದ ಮೇಲೆ ನಾವೇನ್ ಆರೋಪ ಮಾಡಕತ್ತೀವಿ ಅಂದ್ರ ಅದು ಒಂದು ಬಟ್ಟೆಯ ತುಣುಕು ಅಲ್ಲ, ಅದು ನಮ್ಮ ಭಾರತ ದೇಶ ಅಂತ ಆರೋಪ ಮಾಡ್ತೇವಲ್ಲ, ಹಂಗ ಈ ಕೃಷ್ಣ ಅನ್ನುವಂತಹ ಒಬ್ಬ ಪರ್ಸನಲ್ ಗಾಡ್ ಏನಂದ್ರ ರೂಪಾ ನಾಮರೂಪಾತ್ಮಕವಾದಂತಹದ್ದು,
ಏನು ಕೈ.
ಚಿಲ್ಕ.
ಪೌರಾಣಿಕವಾದಂತಹ ಪರಮಾತ್ಮ ಏನ್ ಶ್ರೇಷ್ಠ ಬರಿದು ಏನ್ ಕೃಷ್ಣ ಪರಮಾತ್ಮ ಆಗಿಗ್ಯಾನಲ್ಲ, ಆ ಒಂದು ಮೂರ್ತಿ ಮ್ಯಾಗ ಈ ನಿರಾಕಾರ ನಿರ್ಗುಣ ಪರಮಾತ್ಮ ಅನ್ನುವಂಥದ್ದನ್ನ ಆರೋಪ ಮಾಡಿ ನೋಡ್ರಿ ಅಂತ. And then when August fifteen comes, January twenty-six comes, and at that time Olympic, if some medals comes, you, you do not, you do what? Anyway, one came and great.
ಯಾವಾಗ ನಮ್ಗ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ, ಸ್ವಾತಂತ್ರ್ಯ ದಿನ, ಪ್ರಜಾರಾಜ್ಯೋತ್ಸವ ಜನವರಿ ಇಪ್ಪತ್ತಾರು, ಹಿಂಗ ರಾಷ್ಟ್ರೀಯ ಹಬ್ಬಗಳಂದು ನಾವು ಆ ಭಾರತ ಮಾತೆಗೆ ನಾವು ಗೌರವ ಸೂಚಿಸ್ತೇವಲ್ಲ, ಆ ಗೌರವ ಏನು ಸೂಚಿಸ್ತೇವೆ ಅಂದ್ರ ಆ ತ್ರಿರಂಗ ಧ್ವಜದಲ್ಲಿ ಸೂಚಿಸ್ತೇವಲ್ಲ. ಹಂಗ ನಿರಾಕಾರ ನಿರ್ಗುಣ ಪರಮಾತ್ಮ ಅಂದ್ರ ಈ ಕೃಷ್ಣನ ಅಂತ ತಿಳ್ಕೊಂಡು ನಮ್ಮ ನನ್ನ ಶರೀರದ ಮ್ಯಾಗ ಆರೋಪ ಮಾಡ್ರಿ, ನಾನು ಕೂಡ ದೇವತೆಯನ, ನಾನೇನ್ ದೇವರಲ್ಲ ಅಂದಂಗ ಅದು ಅರ್ಥ. ಈ ಒಂದು ಮೂರ್ತಿ ಬೇಕಾಗ್ತದ, ಆ ಮೂರ್ತಿನ ಇದು ಅಂತ ತಿಳ್ಕೊಂಡು ಆರೋಪ ಮಾಡಿದ್ರ ಮ್ಯಾಗ ನಿರಾಕಾರ ನಿರ್ಗುಣ ಪರಮಾತ್ಮನನ್ನ ಆರೋಪ ಮಾಡಿ ತಿಳ್ಕೊಳ್ರಿ. ಇಷ್ಟು ಒಂದು ಕಿವಿ ಮಾತು ಹೇಳಿ ಮುಂದೆ ಹೋಗ್ತಾ ಇದ್ದಾನೆ ಭಗವಂತ. And we have got in our religion any number of symbols because deities are countless in our religion. Rama is there, Krishna is there, Shiva is there, Venkatachalapati is there, Ayyappa is there, Muppayya Mukkudi is said, countless devatas are there. ನಮ್ಮ ಸಂಸ್ಕೃತಿಯಲ್ಲಿ ಅನೇಕ ದೇವತೆಗಳದಾರ. ರಾಮ, ಕೃಷ್ಣ, ಶಿವ, ಬ್ರಹ್ಮ, ವಿಷ್ಣು, ಮಹೇಶ್ವರ, ಲಕ್ಷ್ಮಿ, ಸೀತಾ, ಏನ್ರಿ, ಸರಸ್ವತಿ, ಪಾರ್ವತಿ, ಎಲ್ಲ ದೇವತೆಗಳದಾವಲ್ರಿ. ಹಿಂಗ್ ಮಾಡ್ಕೊಂತ ಹೋದ್ವಿ ಅಂದ್ರೆ ಕೃಷ್ಣಗ ನಾವು ಪ- ಪರಾಪ್ರಕೃತಿ ಅನ್ಕೊಂತ ಹೋದ್ವಿ, ನಿರಾಕಾರ ನಿರ್ಗುಣ ಬ್ರಹ್ಮ ಅನ್ಕೊಂತ ಹೋದ್ವಿ ಅಂದ್ರೆ ಇವ್ರಿಗೆಲ್ಲರಿಗೂ ನಿರಾಕಾರ ನಿರ್ಗುಣ ಅನ್ಬೇಕಾದೈತೇನು? And general convention is depending upon the type of scriptures, the representation will change. ಹೌದು, ನೀವು ಇದು ಕಲ್ಪನೆ ಹೆಂಗ್ ಬದಲಾವಣೆ ಆಗ್ತೈತಿ ಅಂದ್ರ ಯಾವ ಗ್ರಂಥವನ್ನು ಓದ್ತೀರಿ ಆ ಗ್ರಂಥಕ್ಕೆ ಅನುಗುಣವಾಗಿ ಇದು ಶ್ರೇಷ್ಠ, ಇದು ಕನಿಷ್ಠ, ಇದು ದೇವರು, ಇದು ದೇವತೆ ಅನ್ನುವಂತ ಭಾಗ ಆಗ್ತದ. ಎಲ್ಲಿ ಆಗ್ತದ? ಶಿವಪುರಾಣ ತಗೊಳ್ರಿ, ಶಿವನನ್ನ ನಿರಾಕಾರ ನಿರ್ಗುಣ ಪರಮಾತ್ಮಗ ಹೋಲಿಸಿ ಅಲ್ಲಿ ಶಿವಪುರಾಣವನ್ನ ಬರ್ದಾನ ವ್ಯಾಸಾಚಾರ್ಯ. ವಿಷ್ಣು ಪುರಾಣ ಬರ್ದವ್ರು ಯಾರು? ಅದನ್ನು ಕೂಡ ವ್ಯಾಸಾಚಾರ್ಯರ ಬರ್ದಾರ. ಅಲ್ಲಿ ಯಾರನ್ನ ಹೆಚ್ಚಿಗೆ ಮಾಡಿ ಬರ್ದಾರ? ಅಲ್ಲಿ ವಿಷ್ಣುವಿನ ನಾರಾಯಣ ಹೆಚ್ಚಿಗೆ ಮಾಡಿ ಬರ್ದಾರ. ಬರ್ದವ್ರು ಯಾರು? ಅದ ಒಬ್ಬ ವ್ಯಕ್ತಿನೇ. ಬ್ರಹ್ಮ ಪುರಾಣ ತಗೊಳ್ರಿ, ಬ್ರಹ್ಮದಲ್ಲಿ ಚತುರ್ಮುಖ ಬ್ರಹ್ಮನನ್ನ ಹೆಚ್ಚಿಗೆ ಮಾಡಿ ಅವನ ನಿರಾಕಾರ ಬ್ರಹ್ಮನ ಸ್ಥಾನವನ್ನು ಕೊಟ್ಟು ಉಳಿದವರಿಗೆ ದೇವತಾ ಸ್ಥಾನವನ್ನು ಕೊಟ್ಟು ಅಲ್ಲೇ ಅಲ್ಲಿ ಬ್ರಹ್ಮನನ್ನ ಹೆಚ್ಚಿಗೆ ಮಾಡಿ ಬರ್ದಾರ. ಇದ ಯಾರು? ವ್ಯಾಸಾಚಾರ್ಯರು. ಆ ಗ್ರಂಥಗಳಿಗೆ ಅನುಗುಣವಾಗಿ ಶಿವಪುರಾಣದಲ್ಲಿ ಶಿವನನ್ನ ಹೆಚ್ಚಿಗೆ ಮಾಡಿ ಬರ್ತಾರೆ, ವಿಷ್ಣು ಪುರಾಣದಲ್ಲಿ ವಿಷ್ಣುವಿನ ಹೆಚ್ಚಿಗೆ ಮಾಡಿ ಬರ್ತಾರೆ, ಬ್ರಹ್ಮ ಪುರಾಣದಲ್ಲಿ ಬ್ರಹ್ಮನನ್ನ ಹೆಚ್ಚಿಗೆ ಮಾಡಿ ಬರ್ತಾರೆ.
If you read Shiva Puranam, then who is the hero of the Shiva Puranam? Don't scratch your head. Who is the hero of Shiva Puranam? Lord Shiva. And therefore, in Shiva Puranam, Lord Shiva will appear infinite. And all the other gods will represent finite. And if you go to Bhagavatam, Vishnu will represent infinite. Poor Shiva will be part of Vishnu. Then go to Devi Puranam Bhagavatam. It is woman. Devi is ultimate. Lord Shiva, Brahma, Vishnu, et cetera. They are all at the feet of her Devi. ದೇವಿ ಪುರಾಣಕ್ಕೆ ಹೋಗ್ರಿ, ಅಲ್ಲಿ ದೇವಿಯನ್ನ ಹೆಚ್ಚಿಗೆ ಮಾಡಿ ಇವೆಲ್ಲ ಶಿವ ಬ್ರಹ್ಮ ವಿಷ್ಣು ಮಹೇಶ್ವರನ್ನ ಅವರ ಅಡಿಯಲ್ಲಿ ಕುಂತ ದೇವತೆಗಳನ್ನಾಗಿ ಮಾಡಿ ಅಲ್ಲಿ ಚಿತ್ರೀಕರಣ ಮಾಡ್ಯಾರ, ಅಲ್ಲಿ ಬಿಂಬಿಸ್ಯಾರ. ಯಾವ ಗ್ರಂಥ ಓದಾಗತ್ತೀರಿ ಆ ಗ್ರಂಥದಲ್ಲಿ ಅದನ್ನ ಹೆಚ್ಚಿಗೆ ಮಾಡಿ. ದೇವಿ ಪುರಾಣದಲ್ಲಿ ದೇವಿನ ನಿರಾಕಾರ ನಿರ್ಗುಣ ಬ್ರಹ್ಮ ತತ್ವ, ಈ ದೇವತೆಗಳೆಲ್ಲವರು ದೇವತೆಗಳಾಗ್ಯಾರಲ್ಲಿ. ವಿಚಾರ ಮಾಡ್ರಿ. Similarly, if you take uh, Muruga Subramanyam any Puranam, then you remember no deity is infinite. A deity, any deity can be used by us to invoke the infinite, and therefore which deity is superior will be determined by what? Which deity is superior will be determined by your invocation. ನಮ್ಮ ನಮ್ಮ ಭಾವದ ಅನುಗುಣವಾಗಿ ಆ ಗ್ರಂಥಗಳನ್ನ ಬರ್ತಾರೆ. If my Ishta Devata is Krishna, it will represent infinite for me. ನನಗೆ ದೇವರು ಕೃಷ್ಣಪ್ಪ, ನನಗೆ ಇಷ್ಟ ದೇವತೆ ಕೃಷ್ಣ ಇದ್ದಾನಂದ್ರೆ ಆ ಇಷ್ಟ ದೇವತೆಯಾದ ಕೃಷ್ಣನಲ್ಲಿ ನಾನು ನಿರಾಕಾರ ನಿರ್ಗುಣ ಪರಮಾತ್ಮನನ್ನು ಕಾಣ್ತೀನಿ. ಅವಾಗ ಉಳಿದವರೆಲ್ಲ ನನಗ ಅವರೆಲ್ಲ ದೇವತೆಗಳು. If my ಇಷ್ಟ ದೇವತಾ is Ganesha, ನನ್ನ ಇಷ್ಟ ದೇವತೆ ಗಣೇಶ ಇತ್ತಂದ್ರೆ ಗಣೇಶನ ನಿರಾಕಾರ ನಿರ್ಗುಣ ಬ್ರಹ್ಮಕ್ಕೆ ಹೋಲಿಸಿ ನಾನು ಗ್ರಂಥ ಬರಿತೀನಿ. ಅವಾಗ ಉಳಿದ ದೇವತೆಗಳು ಆ ಗಣೇಶನ ಅಪ್ಪ ಶಿವನು ಕೂಡ, ಅವನು ಕೂಡ ಅವಾಗ ಸಾಕಾರ ಮೂರ್ತಿನ, ಅವನು ಕೂಡ ಪರಿಚ್ಛಿನ್ನ ದೇವತೆಯನ್ನ ಆಗ್ತಾನ. ಇದು ಒಂದು ಕಾವ್ಯಗಳ ರಚನೆ ಮಾಡುವ ಹೊತ್ತಾಗಿ ಮಾಡಿರುವಂತ ಒಂದು ಕಲ್ಪನೆ. ಇದನ್ನ ಹಿಡ್ಕೊಂಡು ಜೋತ್ ಬೀಳಬ್ಯಾಡ್ರಿ ಅಂತಾರ ಅವ್ರು. ಕೆಲವು ಮಂದಿ ಇವನ್ನ ಕರೆ ಹಿಡ್ಕೊಂಡು ಕೋರ್ಟ್ ಹೋಗ್ಯಾರ, ಶಿವ ಹೆಚ್ಚಂತ ಕೆಲವು ಮಂದಿ, ವಿಷ್ಣು ಹೆಚ್ಚಂತ ಕೆಲವು ಮಂದಿ, ಚತುರ್ಮುಖ ಬ್ರಹ್ಮ ಹೆಚ್ಚಂತ ಕೆಲವು ಮಂದಿ ಕೋರ್ಟ್ನಾಗ ಕೇಸ್ ನಡೆಸ್ಯಾರ ಅಂತ ನಾನು ಸುದ್ದಿ ಕೇಳ್ಯಾರ. ಏನಂದ್ರೆ ಇವರಿಗೆ ತತ್ವ ಗೊತ್ತಿಲ್ಲ, ಪರಂಪರೆ ಗೊತ್ತಿಲ್ಲ, ಗುರುಗಳನ್ನು ಕಾಯ್ಕೊಂಡಿಲ್ಲ.
That is why I give an example of a check leaf. In the checkbook, uh, there are so many leaves. Which leaf is superior and which leaf is inferior? ಅಲ್ರಿ, ಒಂದು ಉದಾಹರಣೆ ಕೊಡ್ತಾರೆ ನೋಡ್ರಿ ಅಪ್ಪ. ಒಂದು ಚೆಕ್ ಬುಕ್ ಅದ, ಒಂದು ಇಪ್ಪತ್ತೈದು ಚೆಕ್ ಇರುವಂತಹದ್ದು ಒಂದು ಚೆಕ್ ಬುಕ್ ಅದ. ಅದ್ರಾಗ ಇಪ್ಪತ್ತೈದು ಚೆಕ್ ಅದಾವ. ನಿಮ್ ಚೆಕ್ ಬ್ಯಾಂಕಿಗೆ ಚೆಕ್ ಕೊಟ್ರೆ ನಿಮ್ಗೆ ಹಣ ಕೊಡ್ತಾರ. ಅದ್ರಾಗ ಯಾವ ಚೆಕ್ ಶ್ರೇಷ್ಠ ಅದ ರೀ? ಎಲ್ಲವೂ ಸಮ ಅದಾವು.
ಎಲ್ಲ ಈಕ್ವಲ್ ಅದಾವ್ರಿ.
More value, more valuable or less valuable, I ask you, I give you checkbook, what will be your answer? ಕೈಯ ಚೆಕ್ ಬುಕ್ ಕೊಟ್ಟು ಕೇಳ್ತೀನಿ, ಯಾವ ಚೆಕ್ಗೆ ವ್ಯಾಲ್ಯೂ ಹೆಚ್ಚಿಗೆ ಅದ? ಎಲ್ಲವೂ ಖಾಲಿ ಅದಾವ, ಎಲ್ಲವೂ ಸಮ ಅಂತ ಹೇಳ್ತೀರಿ ನೀವು. Before writing all leaves are same. ಅದ್ರ ಮ್ಯಾಗ ಇಷ್ಟು ಇಂಥವ್ರಿಗೆ ಇಷ್ಟು ರೊಕ್ಕ ಕೊಡ್ರಿ ಅಂತ ನೀವು ಆ ಅಕೌಂಟ್ ಇದ್ದಾವ ಬರೆಯೋ ಮಟಾನು ಅವು ಚೆಕ್ಕಿಗೆ ಎಲ್ಲಾ ಚೆಕ್ಕಿಗೂ ಇಪ್ಪತ್ತೈದು ಚೆಕ್ಕಿಗೂ ಅಷ್ಟೇ ಮಹತ್ವದ. After writing, which leaf is more valuable will be determined by what what you write. ಅಲ್ಲಿ ಬರೆದ ಮೇಲೆ ಆ ಬರ್ದಂತ ಕಿಮ್ಮತ್ ಏನದ ಒಂದ್ ಲಕ್ಷ ಪೇ- ಈ ಲ- ಈ ಚೆಕ್ ತಗೊಂಡ್ಬಂದವ್ರಿಗೆ ಐವತ್ ರೂಪಾಯಿ ಕೊಡ್ರಿ ಅಂತ ಬರೀಬಹುದು, ಐವತ್ ಲಕ್ಷ ಕೊಡ್ರಿ ಅಂತ ಬರೀಬಹುದು. ಅವಾಗ ಏನ್ ಬರೀತೀರಲ್ಲ ಆ ಬರೆದಂತ ಅದ್ರ ಮೇಲೆ ಆ ಚೆಕ್ಕಿನ ಕಿಮ್ಮತ್ತು ಹೆಚ್ಚು ಕಮ್ಮಿ ಆಗ್ತದ ಆತ್ಮೀಯರೇ. If the first leaf you write one rupee and in the second write you write one lakh. ಒಂದ್ ಚೆಕ್ನಾಗ ಒಂದೇ ಚೆಕ್ನಾಗ ಒಂದ್ ರೂಪಾಯಿ ಕೊಡ್ರಿ ಅಂತ ಬರದ್ರಿ, ಎರಡನೇ ಚೆಕ್ನಾಗ ಒಂದ್ ಲಕ್ಷ ಕೊಡು ಅಂತ ಬರದ್ರಿ. ಯಾವ ಚೆಕ್ಕಿಗೆ ಕಿಮ್ಮತ್ ಹೆಚ್ಚಿಗೆ ಆತ್ರಿ ಈಗ? ಆ ಎರಡನೇ ಚೆಕ್ಕಿಗೆ ಕಿಮ್ಮತ್ ಹೆಚ್ಚಿಗೆ ಆತ್ರಿ. ಈಗ ಹೇಳ್ರಿ, Vishnu is great, Shiva is great, people are quarreling even now. ಈಗ ಹೇಳ್ರಿ, ಶಿವ ಹೆಚ್ಚಿಗೋ ಕೃಷ್ಣ ಹೆಚ್ಚಿಗೋ ಪರಂ ಚತುರ್ಮುಖ ಬ್ರಹ್ಮ ಹೆಚ್ಚಿಗೋ ಹೇಳ್ರಿ. Vaishnavas claim Vishnu alone is great. Shaivas claim Shiva is great. Our shastra say both have not understood Vedic technology. ನಮ್ಮ ಶಾಸ್ತ್ರ ಹೇಳ್ತದ, ಈ ಏನದ ಈ ಕೋರ್ಟಿಗೆ ಹೋಗ್ಯಾರಲ್ಲ ಇವರು, ವೈಷ್ಣವರಾಗ್ಲಿ ಶೈವರಾಗ್ಲಿ, ತಮ್ಮ ತಮ್ಮ ದೇವತೆ ಇಷ್ಟ ದೇವತೆಯನ್ನ ಹೆಚ್ಚಿಗೆ ಉಳಿದ ದೇವತೆಗಳು ಕಡಿಮೆ ಅಂತ ಹೇಳಿ ಹೋಗ್ಯಾರಲ್ಲ ಇವರು, ಇವರಿಗೆ ನಿಜವಾದ ಶಾಸ್ತ್ರ ಗೊತ್ತಿಲ್ಲ. ಯಾರು ಇದ್ರಾಗ ಶ್ರೇಷ್ಠ ಅನ್ನುವಂಥದ್ದು ಆ ಚಕ್ನಾಗ ಆ ಮೂರ್ತಿಯೊಳಗ ಯಾರನ್ನ ಆಹ್ವಾನ ಮಾಡ್ತೀರಿ ಅವ್ರಿಗೆ ಮುಖ್ಯ ಆಗ್ತಾರ. ನೀವು ವಿಷ್ಣುವನ್ನ ಆಹ್ವಾನ ಮಾಡಿದ್ರೆ ವಿಷ್ಣು ಮುಖ್ಯ ಆಕಾನ, ಶಿವನ ಆಹ್ವಾನ ಮಾಡಿದ್ರೆ ಶಿವ ಮುಖ್ಯ ಆಕಾನ, ಬ್ರಹ್ಮನ ಆಹ್ವಾನ ಮಾಡಿದ್ರೆ ಬ್ರಹ್ಮ ಮುಖ್ಯ ಆಕಾನ. ಇಲ್ಲ Bhagavad Gita also Krishna represents infinite. ಅದೇ ರೀತಿ ಭಗವದ್ಗೀತೆಯೊಳಗ ಕೃಷ್ಣಗ ನಾವು ಅಪರಿ ಪರಿಪೂರ್ಣ ಪರಿಪೂರ್ಣವಾದಂತ ಪರಮಾತ್ಮನ ಅಂತ ತಿಳ್ಕೊಂಡೇವಿ. And therefore, all the Anya Devatas represent finite goals of the life. ಆದ್ದರಿಂದ ಉಳಿದ ದೇವತೆಗಳೆಲ್ಲ ಏನಾಗ್ತಾರ?
Finite, ಸೀಮೆ ಉಳ್ಳವರು. And therefore, in the following portion, Sakama Bhakti will be presented as Anya Devata Bhakti. Symbolically, Sakama Bhakti means Anya Devata Bhakti, and Anya Devata Bhakti means worship of God other than Krishna, and the Nishkama Bhakti will be equal to what? Krishna Bhakti will represent Nishkama Bhakti, where the goal is what? Krishna is infinite, the Shiva is Purana, Shiva, Shiva, Shiva Bhakti is Nishkama Bhakti, and the goal will be Shiva and infinite. Vishnu Bhakti and Ganesha Bhakti will be what? Any Devata Bhakti, inferior Bhakti. ಆದ್ರಿಂದ ಭಗವದ್ಗೀತೆ ಎಲ್ಲಿವರೆಗೆ ಅಭ್ಯಾಸ ಮಾಡಾಕತ್ತೀರಿ ಅಲ್ಲಿ ನಮ್ಗೆ ಹೀರೋ ಯಾರು? ಕೃಷ್ಣ. ಕೃಷ್ಣ ಅಂದ್ರೆ ಏನು? ನಿರಾಕಾರ ನಿರ್ಗುಣ ಪರಬ್ರಹ್ಮ ತತ್ವ. ಆ ಉಳಿದೆಲ್ಲವರು ದೇವತೆಗಳು. ಎಲ್ಲೇ ಭಗವದ್ಗೀತೆಯವರು. ಹಂಗ ವಿಷ್ಣು ಪುರಾಣಕ್ಕೆ ಹೋದ್ರೆ ವಿಷ್ಣು ವಿಷ್ಣು ನಮ್ಮ ಹೀರೋ. ಆದ್ರೆ ವಿಷ್ಣು ನಿರಾಕಾರ ನಿರ್ಗುಣ ಪರಮಾತ್ಮ, ಉಳಿದ ದೇವತೆಗಳೆಲ್ಲ ಸಾಕಾರ ಸವಿಕಾರ ಪರಮಾತ್ಮ ತತ್ವ. ಹಿಂಗ ತಿಳ್ಕೊಳ್ರಿ. ಅಂದ್ರೆ ನಿಮ್ಗೆ ಏನೋ ಜಗಳ ಬರೋದಿಲ್ಲ, ಕೋರ್ಟ್ ಕಚೇರಿಗೆ ಹೋಗುವಂತ ಪ್ರಸಂಗವೂ ಬರುವುದಿಲ್ಲ. ಇಲ್ಲ ಅಂದ್ರೆ ಅಹಂಕಾರ ಉಳ್ಳವರಾಗಿ ಕೋರ್ಟ್ ಕಚೇರಿ ಒಳಗೆ ಬಡದಾಡುವಂತ ಸ್ಥಿತಿ ಗತಿ ಆಗ್ತದ. ನಿಮಗೇನು ವೈದಿಕರು ಅನ್ಬೇಕು, ವೈಷ್ಣವರು ಅನ್ಬೇಕು, ಸ್ಮಾರ್ತರು ಅನ್ಬೇಕು, ಏನ್ ಅನ್ಬೇಕು ನೀವು ವಿಚಾರ ಮಾಡಿ. ಗುರು ಇಲ್ಲ, ಗುರಿ ಇಲ್ಲ, ಹೇಳ್ಕೊಟ್ಟಿದ್ದು ತಿಳಿಯಂಗಿಲ್ಲ, ವಾದಿಸೋದು ಬಿಡಂಗಿಲ್ಲ, ಕೋರ್ಟ್ ಕಚೇರಿಗೆ ಹೋಗು ದಿಮಾಕ್ ತೋರಿಸ್ತೀರೇನು? ಶರಣರೇನು ನೀವು? ಸನಾತನಿಗಳೇನ್ ನೀವೆಲ್ಲ? ಪರಂಪರೆ ಒಳಗೆ ಬಂದಿರೇನ್ ನೀವೆಲ್ಲ? ವಾದ ಮಾಡೋರು, ಕೋರ್ಟಿಗೆ ಹೋಗಿ ವಾದ ಮಾಡೋರು. ಹ್ಮ್ ಪರಂಪರಾ ಅಂದ್ರೆ ಗೊತ್ತೈತಿ ನಿಮಗ? ಗುರು ಅಂದ್ರೆ ಗೊತ್ತಿಲ್ಲ, ಶಾಸ್ತ್ರ ಅಂದ್ರೆ ಗೊತ್ತಿಲ್ಲ, ಪ್ರಮಾಣ ಅಂದ್ರೆ ಗೊತ್ತಿಲ್ಲ, ಕೋರ್ಟ್ ಕಚೇರಿ ಗೊತ್ತೈತಿ? ಮೂರ್ಖರಲ್ಲ. ಹೇಳಿದ ಮ್ಯಾಗರ ತಿಳ್ಕೊಬೇಕು ಬೇಡ. ಹಿಂಗದಪ್ಪ ಈ ಪರಂಪರೆ ಒಳಗೆ ಹಿಂಗದ, ಪರಂಪರೆಗೆ ಮಹತ್ವ ಕೊಡ್ಬೇಕು. ಹ್ಮ್ ಇಟ್ಕೋ ನಿನ್ನ ಪರಂಪರೆ ಅಲ್ಲೇ. ನಮ್ಮ ಅಹಂಕಾರ ನಮ್ಮ ದೊಡ್ಡದಾಗೈತಿ ಅಂತ ಏನ್ ಹೇಳ್ಬೇಕಂತ ಅವ್ರಿಗೆ ಕೈ ಬಿಟ್ಬಿಡ್ಬೇಕಷ್ಟೆ. Keeping this symbolism we have to read the following shloka. ಇದನ್ನೆಲ್ಲ ಇಷ್ಟು ತತ್ವವನ್ನು ಮನಸ್ಸಿನ ಇಟ್ಕೊಂಡು ಈ ಒಂದು ಶ್ಲೋಕವನ್ನ ಅರ್ಥ ಮಾಡೋಣ ಆತ್ಮೀಯರೇ.
First Krishna will talk about ಅನ್ಯ ದೇವತಾ ಭಕ್ತಿ. ಫಸ್ಟ್ ಪರಮಾತ್ಮ ಅನ್ಯ ದೇವತಾ ಬಗ್ಗೆ ಮೊದಲು ಮಾತಾಡ್ತಾನೆ. ಅದರ್ವೈಸ್ ನೋನ್ ಆಸ್ ಸಕಾಮ ಭಕ್ತಿ. ಅನ್ಯ ದೇವತಾ ಭಕ್ತಿ ಅಂದ್ರೆ ಏನು? ಸಕಾಮ ಭಕ್ತಿ ಬಗ್ಗೆ ಪರಮಾತ್ಮ ಮಾತಾಡ್ತಾನೆ ಈ ಶ್ಲೋಕದಲ್ಲಿ. So he tells in this verse, ಈ ಶ್ಲೋಕದಲ್ಲಿ ಭಗವಂತ ಹೇಳ್ತಾನೆ. ಏನ್ ಹೇಳ್ತಾನ ಭಗವಂತ? ಕಾಮೈ ತೈ ತೈ ಹೃತ ಜ್ಞಾನ ಅನ್ಯ ದೇವತಾ ಪ್ರಪದ್ಯಂತೆ. There are some bhaktas, they are interested only in finite ends. ಕೆಲವು ಮಂದಿ ಭಕ್ತರದಾರ, ಅವ್ರಿಗೆ ಸಣ್ಣ ಕ್ಷುಲ್ಲಕ ಫಲಗಳನ್ನು ಕೊಡುವಂತಹ ಸಣ್ಣ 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 ಗುರಿಗಳನ್ನ ಇಟ್ಕೊಂಡಂತಹ ಫಲಗಳು ಬೇಕಾಗ್ಯಾವ. ಏನಂತಾರ ಅವರು? ನನಗೆ ಎರಡು ಹೊತ್ತು ಊಟ ಸಿಕ್ಕರೆ ಸಾಕಪ್ಪ, ನನಗ ಎರಡು ಬನೇನು, ಎರಡು ಅಂಡರ್ವೇರು, ಎರಡು ಅಂಗಿ, ಎರಡು ಸೊಂಡ ಸಾಕು, ಎರಡು ಸೀರೆ, ಎರಡು ಬ್ಲೌಸ್, ಹೆಣ್ಮಗಳಿದ್ರೆ ಎರಡು ಸೀರೆ ಸಾಕು, ಒಂದು ಒಂದು ಉಟ್ಕೊಳಕ ಒಂದು ಒಗ್ಯಾಕ ಬೇಕಾ, ಒಗದಾಗ ಒಂದು ಉಟ್ಕೊಳಕ ಬೇಕಾಗ್ತದೆ, ಸಾಕ್, ಇಷ್ಟ ಸಾಕಂತ. ಮೊದಲ who are interested in finite ends. ಆಮೇಲೆ ಏನಾಗ್ತದೆ, ಬೆಳ್ಕೋತ ಹೋಗ್ತದೆ, ಅದು ಬಿಡ್ರಿ. ಫೈನೈಟ್ ಎಂಡ್ಸ್ ಗೋಲಗಳು, ನಮ್ ಗುರಿ ಏನದಾವು? ಏ ನಮ್ಗೊಂದು ನೌಕರಿ ಆಗ್ಬೇಕು, ಸಣ್ಣ ಸಣ್ಣ ಗುರಿಗಳು. ಪರಮಾತ್ಮನೇ ಬಿಡುವುದಿಲ್ಲ ಅವ್ರು ಪಾಪ. ನಮ್ಗೊಂದು ನೌಕರಿ ಬೇಕ್ರಿ, ನಮ್ಗೆ ದುಡ್ಕೊಂಡ್ ತಿನ್ನಾಕ ಒಂದಿಷ್ಟು ಹೊಲ ಬೇಕ್ರಿ, ಹೊಲ ಇಲ್ಲಂದ್ರೆ ಒಂದು ನಾಲ್ಕು ದನ ಖರೀದಿ ಮಾಡುವ ಶಕ್ತಿ ಇದ್ರೆ ಸಾಕ್ರಿ, ನಾಲ್ಕು ದನದಾಗ ಆರಾಮ್ ಓಡ್ತೈತೆ ನಮ್ಮ ಮನೆ ಅಂತಾರ. ಸಣ್ಣ ಸಣ್ಣ ಗುರಿ ಅದಾವ ಅವ್ರಿಗೆ, ತಪ್ಪೆಲ್ಲದು. ಹೊಟ್ಟಿಗೆ ಪಾಡಿಗೆ ನಾನು ಶರೀರ ಅಂತ ತಿಳ್ಕೊಂಡಾಗ ಇದು ಎರಡು ಹೊಟ್ಟು ಹಸಿವು ಆಗ್ತದ, ಇದು ತಂದು ಹಾಕ್ಬೇಕಲ್ಲ, ತುಂಬಿಸ್ಬೇಕಲ್ಲ. ಇದು ಅಜ್ಞಾನದಾಗ ಶರೀರ ನಾನು ಅಂತ ತಿಳ್ಕೊಂಡಾಗ ಆ ಶರೀರಕ್ಕೆ ಊಟ ಬೇಕಂದಾಗ ಊಟ ತಂದು ಹಾಕ್ಬೇಕಂದ್ರೆ ಒಂದು ಏನಾದ್ರು ದುಡಿಮೆ ಬೇಕಲ್ಲ. ಆ ದುಡಿಮೆಗೆ ಏನಾದ್ರು ಕೇಳ್ತಾನ ನಾವು, ಒಂದು ನೌಕರಿನೋ, ಒಂದಿಷ್ಟು ಹೊಲನೋ, ಒಂದೆರಡು ದನನೋ, ಹ್ಮ್ ಸಣ್ಣ ಸಣ್ಣ ಗುರಿಗಳನ್ನ ಕೇಳ್ತಾನಲ್ಲ, ಅವಾಗ ಸಕಾಮ ಭಕ್ತ ಅಂತ, ಅನ್ಯ ದೇವತಾ ಭಕ್ತಿ ಮಾಡವ ಅಂತ. ಕಾಮಾನಿ ಮೀನ್ಸ್ ಧರ್ಮ, ಅರ್ಥ, ಕಾಮ. ಇವೇನದಾವ ಈ ಅಪರ ಪುರುಷಾರ್ಥಗಳೇನದಾವ ಈ ಮೂರು, ಇವು ಇಷ್ಟ ದೇವ ಈ ಏನದಲ್ಲ ಈ ಅನ್ಯ ದೇವತಾ ಪೂಜೆ ಮಾಡುವ ಕೇಳುವಂತದ್ದು ಏನು? ಅರ್ಥ ಕಾಮ. ತಾವೇನೋ ಒಂದು ವಸ್ತುವನ್ನು ಬಯಸ್ತಾರ, ಆ ವಸ್ತುವನ್ನು ಬಯಸಿದ್ದನ್ನು ಪಡಿಬೇಕಂದ್ರೆ ರೊಕ್ಕ ಬೇಕು, ಆ ರೊಕ್ಕ ಗಳಿಸಕ್ ನೋಡ್ತಾರ. ಇವು ಎಲ್ಲವೂ ಧರ್ಮ ಮಾರ್ಗದಿಂದ ಇರಬೇಕು ಅಂತ ಪ್ರಯತ್ನ ಮಾಡ್ತಾರೆ ಮೊದಲೆಲ್ಲರೂ. ಅವು ಸಿಗದೇ ಇದ್ದಾಗ ಅಧರ್ಮ ಮಾರ್ಗದಲ್ಲಿ ಯಾವ್ದರ ಮಾರ್ಗದಿಂದಾಗಲಿ ಪಡಿಬೇಕು ಅಂತ ಮುಂದೆ ಪ್ರಯತ್ನ ಇದೆ. ಅವುಗಳಲ್ಲಿ ಆಸಕ್ತಿ ಹೆಚ್ಚಿಗೆ ಆದಂಗ ಹಾ ಹಾ ಈಗ ಎಷ್ಟು ಅದಾವ್ರಿ ಪ್ಯಾಂಟ್ ಶರ್ಟು? ಒಂದ್ ಐವತ್ ಪ್ಯಾಂಟ್ ಐವತ್ ಶರ್ಟ್ ಅದಾವ, ಇನ್ನೂ ಬೇಕಂತಾರ ಅವ್ರು. ಮೊದಲು ಎರಡ ಬೇಕಂದಿದ್ದ, ಈಗ ಐವತ್ತು ಅದಾವ, ಇನ್ನೂ ಬೇಕಾ ಅಂತ.
ಎಷ್ಟು ಅದಾವಮ್ಮ ಸೀರೆ? ಒಂದು ನೂರ ಒಂದು ಸೀರೆ ಅದಾವ. ಮತ್ತೆ ಇನ್ನೇ ಎಷ್ಟು ಬೇಕು? ಆ ಕಳೀರಿ ನೀವ, ಮುನ್ನೂರ ಅರವತ್ತೈದಲ್ಲ ದಿವಸದ ಒಂದ್ ವರ್ಷದಾಗ ಆ ಒಂದೂರ ಒಂದು ಕಳೀರಿ, ಇನ್ನ ಎರಡ್ನೂರ ಅರವತ್ನಾಲ್ಕು ಸೀರೆ ಬೇಕು ಅಂತಾರೆ. ದಿವಸ ಒಂದು ಸೀರೆ ಬೇಡ ಉಡೋಗ. ಇವತ್ತು ಹುಟ್ಟಿದ ಸೀರೆ ನಾಳೆ ಉಡುವಂಗಿಲ್ಲ, ಬೇಕಾ ಬೇಕು ಹಂಗ. ಈ ಅನ್ಯ ದೇವತೆಯನ್ನ ಪೂಜೆ ಮಾಡುವಂತವ್ರು ಇಂತಹ ಸಣ್ಣ ಪುಟ್ಟ ಬೇಡಿಕೆಗಳನ್ನ ಇಟ್ಟು ಆ ಬೇಡಿಕೆಗಳ ಇಷ್ಟ ಅವ್ರ ಬೇಡಿಕೆಗಳನ್ನು ಪಡೆದ್ರಂದ್ರ ಆ ದೇವತೆಗಳ ಮ್ಯಾಗ ಬಹಳ ಗೌರವದಿಂದ ಪೂಜೆ ಪುನಸ್ಕಾರಗಳನ್ನು ಮಾಡುವಂತವ್ರು ಏನದಾರ ಇವ್ರಿಗಂತಾರ ಅನ್ಯ ದೇವತಾ ಭಕ್ತರು ಅಂತಾರೆ ಇವ್ರಿಗೆ. Either they want wealth or they want entertainment or they want ಪುಣ್ಯಂ. ಏನ್ ಬೇಕು ಅವ್ರಿಗೆ? ಎನ್- ಮನರಂಜನೆ ಅವರು, ಇಲ್ಲಾಂದ್ರೆ ದುಡ್ಡು ಸಂಗ್ರಹ ಆಗ್ಬೇಕು, ಇಲ್ಲಾಂದ್ರೆ ಏನ್ ಬೇಕು ಅಂದ್ರೆ ಪುಣ್ಯದ ಸಂಗ್ರಹ ಆಗ್ಬೇಕು, ನಮ್ಮ ಹೆಸರು ಪುಣ್ಯ ಬರ್ಬೇಕು. ಇಷ್ಟಾದ್ಮ್ಯಾಗ ಏನ್ ಬೇಕ್ರಿ? ಮತ್ತೆ ಇದಕ್ಕಿಂತ ಹೆಚ್ಚಿಗೆ ಏನ್ ಬೇಕು? ಇದಾತದ ಹಂಗಿರುತ್ತೆ, ಒಂದ್ ಸ್ವಲ್ಪ ಪುಣ್ಯ ಲೋಕ ಬೇಕ್ರಿ, ಸ್ವರ್ಗ ಲೋಕ. ಅದೇನೋ ಯಾವಾಗ್ಲೂ ಅಮೃತನ ಕೊಡಾಕ್ ಕೊಡ್ತಾರಂತ ಆ ಲೋಕ ಸಾಕು. And because of these various desires, ಈ ಆಸೆಗಳು ಇರೋದ್ರಿಂದ what do they worship? ಅವ್ರು ಏನ್ ಮಾಡ್ತಾರಂತಂದ್ರೆ ಇವು ಹೆಂಗದಾವ ಆ ದೇವತೆಗಳನ್ನ ಪೂಜೆ ಮಾಡ್ತಾರೆ. ಅನ್ಯ ದೇವತಾ ಭಜಂತೆ. ರೊಕ್ಕ ಬೇಕು ಅಂದ್ರ ಯಾರ ಕುಬೇರನು ಪೂಜೆ ಮಾಡೋದು, ವಿದ್ಯಾ ಬೇಕು ಅಂದ್ರ ಸರಸ್ವತಿಯನ್ನು ಪೂಜೆ ಮಾಡೋದು, ಹಣ ಬೇಕಂದ್ರೆ ಲಕ್ಷ್ಮಿ ಪೂಜೆ ಮಾಡೋದು. ಅದ್ರಾಗ ಹೆಣ್ಣು ಗಂಡು ಮಾಡ್ಕೊಂಡು ಆ ಒಂದು ದೇವತೆಯನ್ನ ಮಾಡ್ಕೊಂಡು ಆ ಯಾವ ಅದಾವ ಅವ್ರ ಕಡೆ ಅವ್ರಿಗೆ ಅವ್ರನ್ನ ಹೊಗಳಿ ಆ ವಸ್ತುಗಳನ್ನ ಪಡೆಯುವಂತಹದ್ದು ಇದು ಸಕಾಮ ಭಕ್ತಿ, ಇದು ಅನ್ಯ ದೇವತಾ ಭಕ್ತಿ. They worship other finite desire deities. Each finite deity can give only one finite result. ಅವ್ರಂತಾರೆ ಸೋಮವಾರ ದಿವಸ ಈಶ್ವರ ಲಿಂಗಕ್ಕೆ ಹೋಗುದು, ಮಂಗಳವಾರ ದಿವಸ ದೇ ದೇವಿ ಗುಡಿಗೆ ಹೋಗುದು, ಗುರುವಾರ ದಿವಸ ರಾಯರ ಗುಡಿಗೆ ಹೋಗುದು, ಶುಕ್ರವಾರ ದಿವಸ ಯಲ್ಲಮ್ಮನ ಗುಡಿಗೆ ಹೋಗುದು, ಶನಿವಾರ ದಿವಸ ಹನುಮಪ್ಪ ಹೋಗುದು, ಅದೇ ವಾರ ದಿವಸ ಏಳು ಲಿಂಗ ಕೋಟಿ ಏನದ ಏಳು ಕೋಟಿ ಕೋಟಿಗೋ ಮಹಿಳಾ ಲಿಂಗಕ್ಕೆ ಹೋಗುದು. ಒಂದೊಂದು ದೇವತೆಗಳ ಹತ್ರ ಒಂದೊಂದು ಶಕ್ತಿ ಅದ, ಆ ಶಕ್ತಿ ಏನದ ಅದನ್ನ ಪಡೆಯಕ್ ಆ ದೇವರ ಹತ್ರ ಹೋಗ್ಬೋದು. ಈ ಭಾವನೆ ಮಾಡ್ಯಾಂಗ ದೇವ, ಈ ಭಾವನೆ ಮಾಡ್ಯಾಂಗ ನೋಡ್ರಿ. For example, Lakshmi Devi will be represent only one finite end. What is that? The wealth, wealth, ರೊಕ್ಕ ಬೇಕಂದ್ರ ಲಕ್ಷ್ಮೀ ಪೂಜೆ ಮಾಡುದು.
And another devata will be represent only health. ಆರೋಗ್ಯ ಬೇಕಂದ್ರೆ ಅಶ್ವಿನಿ ದೇವತೆಯನ್ನ ಪೂಜೆ ಮಾಡೋದು ಅಥವಾ ಧನ್ವಂತರಿ ದೇವತೆಯನ್ನ ಪೂಜೆ ಮಾಡೋದು. ಯಾಕ ಆ ಧನ್ವಂತರಿ ಅಂದ್ರ ಈಕಿ ಆರೋಗ್ಯದ ಅಧಿದೇವತೆ. ನಾವು ಯಾವ್ಯಾವ ವಸ್ತು ಬೇಕದಾವ ಅದಕ್ಕೊಂದು ದೇವತಾ ಮಾಡ್ಬಿಟ್ಟಿವಿ. ಆ ಬೇಕಂದಾಗ, ಆ ವಸ್ತು ಬೇಕಂದಾಗ ಆ ದೇವತೆಯನ್ನ ಪ್ರಾರಂಭ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ. And another devata, Surya devata, will represent only power of perception. ನಾವು ಸೂರ್ಯವನನ್ನ ಪೂಜೆ ಮಾಡ್ತೇವೆ ಅಂದ್ರೆ ನಮ್ಮ ದೃಷ್ಟಿ ದೋಷ ಹೋಗ್ಬೇಕು. ಗಣೇಶ ದೇವತಾ will represent freedom from all obstacles. ಗಣೇಶನ ಯಾಕೆ ಪೂಜೆ ಮಾಡ್ತೇವೆ ಅಂದ್ರೆ ಯಾವ್ದ ಕಾರ್ಯ ಮಾಡ್ಬೇಕಾದ್ರೆ ಏನಾದ್ರು ತೊಂದರೆ ಬರ್ತಾವಂದ್ರೆ ಅವು ಗಣೇಶನಿಂದ ಬರ್ತಾವ. ಅದಕ್ಕೆ ಮೊದಲನೇ ಪೂಜೆ ಯಾರಿಗೆ? ಗಣಪತಿ. Thus each devata giving a finite result will worshipped by Sakama Bhakta, ಅನ್ಯ ದೇವತಾ ಭಕ್ತ. ಆದ್ದರಿಂದ ಈ ಅನ್ಯ ದೇವತಾ ಭಕ್ತರು ಏನ್ ಮಾಡ್ತಾರ, ಆ ಒಂದೊಂದು ಇಷ್ಟವಾದ ಪದಾರ್ಥ ಒಂದೊಂದು ದೇವತೆಯನ್ನು ಮಾಡ್ಕೊಂಡು ಆ ಆ ವಸ್ತು ಬೇಕಂದಾಗ ಆ ದೇವತೆಯನ್ನ ಪೂಜೆ ಮಾಡಿ ಆ ವಸ್ತುವನ್ನ ಆ ದೇವತೆಯನ್ನ ಪಡಿತಾರೆ. And one will be say Navagraha also, go to Rahu temple, go to Ketu temple, whether it is there or whatever temple, go to Shanishwara temple, that is the most respected temple in the entire India. Shani, you say, everyone has Bhakti Mayam. This deity and that deity, for that either removal of particular problem or intent, attainment of a particular result, prapadyante, because of their intense desire. ಇದು ಏನದ, ಈ ರೀತಿಯಿಂದ ಭಕ್ತಿಯನ್ನು ಮಾಡೋರಿಗೆ ಏನಂತಾರ, ಇವರಿಗೆ ಅನ್ಯ ದೇವತಾ ಭಕ್ತರು ಅಂತ. ಇನ್ನು ಮುಂದೆ ಹೇಳೋದದ ಈ ವಿಷಯವನ್ನ ನಾನು ಮೊದಲಿಗೆ ಈಗ ಟೈಮ್ ಆತು, ಈ ವಿಷಯವನ್ನು ಮತ್ತೆ ನಾಳೆಗೆ ನೋಡೋಣ ಅಥವಾ ಇನ್ನೊಂದು ಕ್ಲಾಸ್ನಲ್ಲಿ ನೋಡೋಣ ಅನ್ನುವಲ್ಲಿಗೆ ಇವತ್ತಿನ ಈ ವಾಕ್ಮುಖ ಸೇವೆಯನ್ನು ಗುರುಪಾದಕ್ಕೆ ಸಲ್ಲಿಸಿ ನನ್ನ ವಾಣಿಗೆ ವಿರಾಮ.